K K ಆರ್ಗೆ ಮೊದಲ ಸೋಲಿನ ರುಚಿಯನ್ನು ತೋರಿಸಿದ ಸಿ ಎಸ್ ಕೆ ತಂಡ. ತವರಿನಲ್ಲಿ ಮತ್ತೊಂದು ಪಂದ್ಯವನ್ನು ಗೆದ್ದ C S K. K K R ಮತ್ತು ಸಿ ಎಸ್ ಕೆ ಮ್ಯಾಚಲ್ಲಿ C S K K K R ತಂಡವನ್ನು ಸೋಲಿಸಿದೆ. ಮೊದಲು ಬ್ಯಾಟಿಂಗ್ ಆಡಿದ ಕೆ ಕೆ ಆರ್ ತಂಡ ಇಪ್ಪತ್ತು ಓವರ್ಗಳಲ್ಲಿ ನೂರ ಮೂವತ್ತೇಳು ರನ್ಗಳನ್ನು ಹೊಡಿತಾರೆ. ಇದನ್ನು ಚೇಸ್ ಮಾಡಲು ಬಂದ ಸಿ ಎಸ್ ಕೆ ಮೊದಲು ರಚಿನ್ ರವೀಂದ್ರ ಔಟ್ ಆಗ್ತಾರೆ. ಆ ನಂತರ ಕ್ಯಾಪ್ಟನ್ ಋತುರಾಜ್ ಗಾಯಕ್ವಾಡ್ ಮತ್ತು ಡ್ಯಾರಲ್ ಮಿಚೆಲ್ ಐವತ್ತು ರನ್ಗಳ ಪಾರ್ಟ್ನರ್ಶಿಪ್ ಬೆಳೆಸ್ತಾರೆ. ಡ್ಯಾರಲ್ ಮಿಚೆಲ್ ಮೂವತ್ತಕ್ಕೆ ಔಟ್ ಆಗ್ತಾರೆ. ಋತುರಾಜ್ ಗಾಯಕ್ವಾಡ್ ಮತ್ತು ಶಿವಮ್ ದುಬೆ ಈ ಮ್ಯಾಚನ್ನು ಗೆಲ್ಲಿಸ್ತಾರೆ. ಅದರಲ್ಲೂ ಋತುರಾಜ್ ಗಾಯಕ್ವಾಡ್ ಕ್ಯಾಪ್ಟನ್ಸ್ ನಾಕ್ ಆಡ್ತಾರೆ. ಅರವತ್ತೇಳು ರನ್ ಹೊಡಿತಾರೆ. ಅರವತ್ತೇಳು ರನ್ಗಳನ್ನು ಹೊಡಿತಾರೆ ಋತುರಾಜ್ ಗಾಯಕ್ವಾಡ್ ಮತ್ತು ಈ ಮ್ಯಾಚ್ ಗೆಲುವಿಗೆ ಪ್ರಮುಖ ಕಾರಣವಾಗ್ತಾರೆ ಋತುರಾಜ್ ಗಾಯಕ್ವಾಡ್. ಈ ಮ್ಯಾಚ್ನ man of the match Ravindra Jadeja. ಇವರು ಮೂರು ವಿಕೆಟ್ ಪಡೀತಾರೆ ಈ ಮ್ಯಾಚಲ್ಲಿ ಮತ್ತು ಇವರು ಪಡೆದ ಮೂರು ವಿಕೆಟ್ಗಳು ಪ್ರಮುಖವಾದ ವಿಕೆಟ್ಗಳೇ ಆಗಿದ್ದರಿಂದ ಇವತ್ತಿನ ಮ್ಯಾಚನ್ನು ಚೆನ್ನೈ ಗೆದ್ದ ನಂತರ ಚೆನ್ನೈ ತಂಡ ಪಾಯಿಂಟ್ಸ್ ಟೇಬಲಲ್ಲಿ ನಾಲ್ಕನೇ ಸ್ಥಾನದಲ್ಲಿ ಉಳಿದುಕೊಂಡಿದೆ ಮತ್ತು ಕೆ ಕೆ ಆರ್ ತಂಡ ಒಂದನ್ನೇ ಸೋತಿರೋದ್ರಿಂದ ಎರಡನೇ ಸ್ಥಾನದಲ್ಲಿ ಉಳಿದುಕೊಂಡಿದೆ. ಇವತ್ತಿನ ಮ್ಯಾಚ್ ಪಂಜಾಬ್ ಕಿಂಗ್ಸ್ ಮತ್ತು ಸನ್ರೈಸರ್ಸ್ ಹೈದರಾಬಾದ್. ಈ ಮ್ಯಾಚನ್ನು ಯಾರು ಗೆಲ್ತಾರೆ ಎಂದು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಚಾನಲ್ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.